ಅವನು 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 ಅವ

ಮಹಾಷ್ಣು <laughs> ಲಕ್ಷ सोहळ मातेला मामा पण वेळ ना मोठ मोठ केल म्हणत चालला जैसा ताला लक्ष्मी ताला लक्ष्मी धन लक्ष्मी आयसु लक्ष्मी साधारण लक्ष्मी सौभाग्य लक्ष्मी भ्रमण लक्ष्मी लो लक्ष्मी गाती लक्ष्मी ಯೋಗಾ ನೀವು ಮಕ್ಕಳು ಹಾ ನೋ ಆಗಮಸ್ತರ ಗತಿನಾ ಅಂತಾ ನಾನು ಪರಿಪೇಮ ಎಂದಕಟಾ ಒಬ್ಬ ಶಿಕ್ಷಕರು ದಾರಂಟರಗಳು ಶಿದ್ರಕ್ಕೆ ಹಾಗೆ ಒಂಟುంది ಪಚ್ಚಗನೆ ಹೇಳ್ತದೆ ಬಷ್ಟೆನೋ ಕವನಗಳನ್ನ ಈ ತೆರಗೆ ಹೇಳ್ತಿನ ಅಂತ ಹೇಳೋದು ಸರಿಯಲ್ಲಮ್ಮ ಆ ಶುಕ್ರ ಅಂತಾ ಓಡಣ ಅಣ್ಣ ಹ ಬೈ ಕೈ ಕೈಕ್ಕೆ ತಿದ್ದಿ ಅಣ್ಣ ಅದನ್ನ ಕೂಡ ನಾ ಬರ್ತಾ ಆದಿ ಮಹಾ ವಿಷ್ಣುವತ್ತಿ ಅವ್ನು ತೈಜನ್ ಪಜೌತನೆ ತಿರುಗನ ಮಜ ಔತಾರ ನಿstit್ವರಗಮನೆ ಈ ಅವತಾರದ ತಿರುಗನ ಬಾ ಯಾ ಬಸ ನೀನೇ ಬಾರಿಯೋಡಲ್ಲ ಇಂತಂತ ಅವ್ನು ಅವ್ನ ಕೃಷ್ಣ ಅವತಾರ ಕೃಷ್ಣ ಕವಟಿ ಕಾಬಟಿ ನೂ ಬಾಲ ಅವತಾರಕ್ಕೆ ಕೂಟ ಪೋತೋ ಉಂಡೆ ಆಯ ಮೈ ಬೇರು ಮಾರ್ಕೊಂಡ್ ಹೋಗ್ತಾನೆ ಅವತಾರ ಕರೆಂಗೆ ಬೇರು ಮಾರ್ಕೊಂಡ್ ಹೋಗ್ತಾನೆ ಆ ರಿ ಗ್ರಾಮದ ಸುದರೇಶನ ಸಿತೆ ತೇತ ಅದರ ಕೃಷಿ ಸ್ವರೂಪದಲ್ಲಿ ಇನ್ನು ಉಪೇಯ್ತಾ ಉಪೇಯ್ನೆ ನೂ ம அது அது அலே அது ಹೌದೈಮಾಸ್ ಉತ್ತರ ಮನ್ನಿಯೋಮಾ ಸರಿ. ಸಾಮಾಜಿಕವಾದ ಬಡವನ ಹೋಗುತ್ತೆ ಅನ್ನುತ್ತೆ. ಸರಿ. ಈ ಸಬಲನಿಗೆ ಇತರ ವಚನಿತೆಗಾ. ಈ ಹಣನನಕ್ಕೆ ಇರನವ

መ <laughs>